ಹೌದು ಫ್ರೆಂಡ್ಸ್, ನೀವು ಕೇಳಿರೋ ಸುದ್ದಿ ಇದು ಸತ್ಯ. ಆ್ಯಕ್ಚುಲಿ ರಾಯರ ಹೆಸರಲ್ಲಿ ಮಹಾ ಮೋಸ ಆಗ್ತಿದೆ. ಏನು ಎತ್ತ ಅಂಥೇಳಿ ಡೀಟೇಲಾಗಿ ಹೇಳ್ತೇನೆ. ನ್ಯೂಸಲ್ಲಿ ಬಂದಿತ್ತು, ಆಮೇಲೆ ಹಲವಾರು ವಿಡಿಯೋಗಳು ಕೂಡ ಬಂದಿದ್ದು. ನನಗೆ ಪ್ರೈವೇಟಾಗೇ ಇವಾಗ ಬರ್ತಿರೋದು ಮೂರನೇ ಮೆಸೇಜು. ಸೊ ಆದರೂ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಬಟ್ ಅದಕ್ಕೆ ಜಾಸ್ತಿ ವ್ಯೂ ಬಂದಿಲ್ಲ. ಸೊ ಇದಾದರೂ ಚೆನ್ನಾಗಿ ಹೋಗಲಿ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ ಆದಷ್ಟು. ಯಾಕಂದರೆ ನನ್ನ ಫ್ರೆಂಡಿಗೆ ಈ ಥರ ಮೋಸ ಆಗಿದೆ. ಸೊ ಅವಳು ಕಾಲ್ ಮಾಡಿ ಹೇಳಿದ್ಲು, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ. ಯಾರೇ ನೋಡ್ತಿದ್ರು ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಜೊತೆಗಿರೋರು ಯಾರಾದರೂ ರಾಯರ ಭಕ್ತ ಆಗಿದ್ರೆ ಅಥವಾ ನಿಮ್ಗೆ ಗೊತ್ತಿರೋರು ಯಾರಾದರೂ ರಾಯರ ಭಕ್ತರಾಗಿದ್ದರೆ ಖಂಡಿತ ಶೇರ್ ಮಾಡಿ, ಹೆಲ್ಪ್ ಮಾಡಿ. ಯಾಕಂತ ಗೊತ್ತಾ, ಇವಾಗ ನಾವು ರಾಯರ ಭಕ್ತರು, ನಾವು ಪೂಜೆ ಮಾಡ್ತಿರ್ತೀವಿ ಅಂದರೆ ನಮ್ಗೆ ಎಷ್ಟೋ ಸಾರಿ ಮಂತ್ರಾಲಯಕ್ಕೆ ಹೋಗಿರೋಕ್ಕಾಗಿರಂಗಿಲ್ಲ, ಮಠಗಳಿಗೆ ಹೋಗೋಕೆ ಆಗಿರಂಗಿಲ್ಲ ಅಂಥೇಳಿ ರಾಯರ ಬೃಂದಾವನ ಆಗಿರ್ಬೋದು, ಫೋಟೋ, ಮಂತ್ರಾಕ್ಷತೆ ಮತ್ತು ರಾಯರ ಕಾಯಿನು ಈ ಥರ ಹೇಳ್ತಾರೆ. ಅದನ್ನೆಲ್ಲ ನೋಡಿದಾಗ ಇಷ್ಟು ಪ್ರೈಸ್ಗೆ ಇಷ್ಟು ಪ್ರೈಸ್ಗೆ ಅಂಥೇಳಿ ಹಾಕ್ತಿರ್ತಾರೆ ವಿಡಿಯೋಸ್. ಅದನ್ನೆಲ್ಲ ನೋಡಿ ನಾವು ಆಸೆಗೆ ಬೀಳ್ತೀವಿ. ಯಾಕಪ್ಪ ಅಂದ್ರೆ ನಮಗೂ ಬೃಂದಾವನ ಪೂಜೆ ಮಾಡ್ಬೇಕಂತ ಆಸೆ ಐತಿ, ಮತ್ತು ಚಂದ ಚಂದ ಫೋಟೋ ಎಲ್ಲ ಪೂಜೆ ಮಾಡ್ಬೇಕಂತೇಳಿ ಆಸೆ ಇರ್ತೈತಿ, ಬೇರೆ ರೀತಿ ಎಲ್ಲ, ಅಥವಾ ವಿಗ್ರಹಗಳ ಪೂಜೆ ಮಾಡ್ಬೇಕಂತ ಆಸೆ ಇರ್ತೈತಿ. ಈ ಥರ ಇದ್ದಾಗ ನೋಡಿದ ಕೂಡಲೇ ಎಲ್ಲರೂ ಒಂದು ಭಕ್ತಿ ಭಾವದಿಂದ ತೊಗೊಳಕ್ಕೆ ಮುಂದೆ ಹೋಗ್ತಾರೆ. ಆದರೆ ಇಂಥದ್ರಾಗೂ ಜನರಿಗೆ ಮೋಸ ಆಗತೈತಿ ಅಂದ್ರೆ ನಿಜವಾಗ್ಲೂ ದೇವ್ರ ಮೆಚ್ಚಂಗಿಲ್ಲ. ಸೊ ಹೀಗಾಗಿ ನನಗೆ ಬಂದಿರೋದು 3 ಮೆಸೇಜಸ್. ನಾನು ಏನಂದರೆ ಯಾವುದೋ ಎಲ್ಲೋ ಪಕ್ಕಾ ನೆನಪಿಲ್ಲ, ತುಂಬ ದಿನ ಆಯಿತು. ಮೊನ್ನೆ ಬಂದಿರೋ ಮೆಸೇಜಸಲ್ಲಿ ಏನಂದರೆ, ಕಾಶಿಯಲ್ಲಿ ಕೂಡ ರಾಯರ ಮಂತ್ರ ಏನದು ಸಾರಿ ರಾಯರ ಬೃಂದಾವನನ ನಿರ್ಮಾಣ ಮಾಡ್ತಾಯಿದ್ದೀವಿ, ನಿಮಗೆ ಮಂತ್ರಾಕ್ಷತೆ ಕಳಿಸ್ತೀವಿ, ಆಮೇಲೆ ವಿಗ್ರಹಕ್ಕೆ ಅದು ಎಲ್ಲ ನಿರ್ಮಾಣ ಮಾಡೋಕ್ಕೆ ಒಂದು 10,000ದಿಂದ 20,000 ಇಷ್ಟು ದೇಣಿಗೆ ಕೊಡಬೇಕು ಅಂಥೇಳಿ ಹಾಕ್ಯಾರ, ಮೆನ್ಷನ್ ಮಾಡಿ. ಈ ಥರ ವಾಟ್ಸಪ್ ಮೆಸೇಜಸ್ ಬಂದೈತಿ. ಈ ಥರ ರಾಯರ ಭಕ್ತರು ಯಾರ್ಯಾರಿಗಿರ್ತಾರ ಅವ್ರಿಗೆ ಜಾಸ್ತಿ ವಿಡಿಯೋಸ್ ಏನಾದ್ರು ಶೇರ್ ಮಾಡ್ಕೋತಿದ್ರೆ ಡೈರೆಕ್ಟಾಗಿ ಅವ್ರಿಗೆ ವಾಟ್ಸಪ್ ಮೆಸೇಜಸ್ ಹೋಕ್ಕವ. ಸೊ ಹಾಗಾಗಿ ನೀವು ಕೇರ್ಫುಲ್ ಆಗಿರಿ. ನಿಮ್ಗೆ ಗೊತ್ತಿರೋಂಗೆ ಯಾರಾದರೂ ರಾಯರ ಭಕ್ತರಿದ್ರೆ ಖಂಡಿತ ಅವರಿಗೆ ಶೇರ್ ಮಾಡಿ, ಎಚ್ಚರಿಕೆಯಿಂದ ಇರಂತ ಹೇಳ್ರಿ. ನೀವೇನಾದರೂ ಸೇವೆ ಮಾಡೋದಾಗಿದ್ರೆ ರಾಯರ ಹೆಸರಲ್ಲಿ, ಅಥವಾ ನೀವೇನಾದರೂ ಭಕ್ತಿಯಿಂದ ಪೂಜೆ ಮಾಡೋದಾಗಿದ್ರೆ ಖಂಡಿತ ನೀವು ಮಠಗಳಿಗೆ ಹೋದಾಗ ಪೂಜೆ ವಿಗ್ರಹ, ಪೂಜೆಗೆ ವಿಗ್ರಹ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ಮತ್ತು ಫೋಟೋಗಳನ್ನ ತೊಗೊಂಡ್ಬರ್ರಿ. ಆಮೇಲೆ ಮಂತ್ರಾಕ್ಷತೆ ಯಾರೋ ಕಳಿಸ್ತಾರಂತ ಹೇಳಿ ಅದಕ್ಕೆಲ್ಲ ಆಸೆ ಬಿದ್ದು ದುಡ್ಡು ಹಾಕಿ ಅವ್ರಿಗೆ ಮೋಸ ಹೋಗಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಮ್ಮ ಫ್ರೆಂಡಿಗೆ ಹಂಗೆ ಹೇಳಿದ್ರಂತ, ಅವ್ರಿಗೆ ಬೃಂದಾವನ ಪೂಜೆ ಮಾಡ್ಬೇಕಂತ ತುಂಬ ಆಸೆ ಐತಂತ. ಹಾಗಾಗಿ ಅವರು ಕೇಳ್ಕೊಂಡಾಗ ಹಿಂಗೆ ವಿಡಿಯೋ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ ಯಾರೋ ನಂಬರ್ ಹಾಕಿಬಿಟ್ಟು ಈ ಥರ ಕಳಿಸ್ಕೊಡ್ತೀವಿ, ಈ ನಂಬರ್ಗೆ ಮೆಸೇಜ್ ಮಾಡಿ ಇಷ್ಟೇ ಪ್ರೈಸ್ ಅಂತೇಳಿ ಹಾಕಿದ್ರಂತ. ಸೊ ಅವ್ರಿಗೆ ಕಾಲ್ ಮಾಡೋಣ, ಪ್ರೈಸ್ ಅಲ್ಲಿ ವಿಡಿಯೋದಲ್ಲಿ ಹಾಕಿದ್ದು ಕಡಿಮೆ ರೇಟ, ಅವ್ರು ಕೇಳಿದ್ದು ಜಾಸ್ತಿ ರೇಟ. ಹಿಂಗಾಗನ ಅವರು ಹೋದರೆ ಹೋಗಲಿ, ರಾಯರು ಬರ್ತಾರಲ್ಲ ಅಂಥೇಳಿ ಬೃಂದಾವನ ಕಳಿಸ್ಕೊಡ್ರಿ, ಆಮೇಲೆ ವಿಗ್ರಹ ಕಳಿಸ್ಕೊಡ್ರಿ, ಅದ್ರ ಜೊತೆಗೆ ಒಂದು ಕಾಯಿನ ಅದರಲ್ಲಿ ರಾಯರು ಇರೋದು, ಆಮೇಲೆ ಮಂತ್ರಾಕ್ಷತೆ ಇಷ್ಟು ಕಳಿಸ್ಕೊಡ್ಲಕ್ಕ ಅವ್ರೇನೋ 2000ದ ಮೇಲೆ ಜಾಸ್ತಿನೇ ತೊಗೊಂಡಾರ ದುಡ್ಡು. ಆದ್ರೆ ಅದಕ್ಕೆ ಯಾವುದೇ ರೀತಿ ಪ್ರತ್ಯುತ್ತರನೇ ಇಲ್ಲ. ವಾಪಸ್ ಕಾಲ್ ಮಾಡಿದ್ರೆ ರಿಸೀವೇ ಮಾಡೋಕ್ಕೆ ತಯಾರಿಲ್ಲ. ಈ ಥರ ಮೋಸ ಮಾಡ್ತಾರೆ. ಸೊ ಇಷ್ಟು ಭಕ್ತಿಯಿಂದ ನಾವು ತಲೆಬಾಗಿದಾಗ ಆ ದೇವರ ಕರುಣೆಯಿಂದ ಒಂದು ಅವರ ಪ್ರೀತಿನ ಕೊಡ್ತಾರಂದ ಬಳಿಕ ಈ ವಿಷಯದಾಗೂ ಮೋಸ ಮಾಡ್ತಾರಂದ್ರೆ ನಿಜವಾಗ್ಲೂ ನಂಬೋಕ್ಕಾಗಂಗಿಲ್ಲ ಇಂಥವ್ರು ಜನ ಇರ್ತಾರಂಥೇಳಿ. ನನಗೂ ಈಗ ಆವಾಗ ಆವಾಗ ರಿಪ್ಲೈ ಕೊಟ್ಟೇ ಇದೆ ನನಗೆ ಅವ್ರು ಯಾರ್ಯಾರು ಮೆಸೇಜ್ ಮಾಡ್ತಾರೆ ಆವಾಗ ವಾಟ್ಸಪ್ನ್ಯಾಗ. ಸೊ ಹಾಗಾಗಿ ನನಗೆ ವಾಪಸ್ ಇವಾಗ ಯಾವುದೇ ರೀತಿ ಆ ಥರ ಮೆಸೇಜಸ್ ಬಂದಿಲ್ಲ. ನಿಮಗೇನಾದರೂ ಬಂದರೆ ಕೇರ್ಫುಲ್ ಆಗಿರಿ. ಹಿಂಗೆ ಮತ್ತೊಬ್ಬ ಫ್ರೆಂಡ್ ಕಡೆಯೂ 2-3 ಸಾವಿರ ರೂಪಾಯಿ ನುಕ್ಸಾನ್ ಮಾಡ್ಯಾರ ಅಂದ್ರೆ ಸ್ಕ್ಯಾಮ್ ಮಾಡ್ಯಾರ. ಸೊ ನೀವು ಕೇರ್ಫುಲ್ ಆಗಿರಿ. ತೊಗೊಳೋದಾದ್ರೆ ನೀವೇ ಡೈರೆಕ್ಟಾಗಿ ಹೋಗಿ ಮಠಗಳಿಗೆ ಅಥವಾ ಮಂತ್ರಾಲಯಕ್ಕೆ ಹೋದಾಗ ಪೂಜೆಗೆ ಬೇಕಾಗಿರೋ ಫೋಟೋ, ವಿಗ್ರಹ, ಬೃಂದಾವನಗಳನ್ನ ತೊಗೊಂಡು ಬರ್ರಿ. ಯಾವುದೇ ರೀತಿ ಆನ್ಲೈನ್ ಶಾಪಿಂಗ ಮಾಡಬೇಡ್ರಿ, ಮಹಾ ಮೋಸ ಆಗತ್ತೆ. ಖಂಡಿತ ಎಚ್ಚರ ಇರಿ. ಅವ್ರನ್ನ ರಾಯರು ನೋಡ್ಕೋತಾರೆ. Thank you all. Share.